ನಾನು ಮತ್ತೆ ಸತೀಶನ ಸೇರ್ಕೊಂಡು ಪ್ರತಿಯೊಬ್ರು ಕೂಡ ನಾವು ಒಂದು ನೂರ ಮೂವತ್ತಾರು ಜನ ಎಂ ಎಲ್ ಎಗಳು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ವಿಧಾನ ಸದಸ್ಯರು ರಾಜ್ಯಸಭಾ ಸದಸ್ಯರು ಲೋಕಸಭಾ ಸದಸ್ಯರು ನಿರ್ಕೊಂಡು ನಾವು ಲೋಕಸಭೆ ಎದುರುಗಡೆ ನಾವು ಪ್ರತಿಭಟನೆಯನ್ನ ಯಾಕಂದ್ರೆ ಅನ್ಯಾಯ ಆಗಿದೆ ಪದೇ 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 ಅನ್ಯಾಯ ಆಗಿದೆ ಅಂಶಗಳನ್ನ ಸುಮಾರು ಬಾರಿ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಧ್ಯಮದ ಎದುರುಗಡೆ ಬಂದು ಹೇಳಿದ್ದಾರೆ

ನೋಡಿ ನಾನು ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಕಳೆದ ಸರ್ಕಾರದಲ್ಲಿ ನೂರ ಅರವತ್ತೈದು ಗ್ಯಾರಂಟಿಗಳನ್ನ ಅಂದ್ರೆ ಭಾಗ್ಯಗಳನ್ನ ಘೋಷಣೆ ಮಾಡಿದ್ರು ಮನೆ ಸಿದ್ದರಾಮಯ್ಯ ಅವ್ರಲ್ಲಿ ನೂರ ಐವತ್ತೆಂಟು ಗ್ಯಾರಂಟಿಗಳನ್ನ ಪೂರ್ತಿ ಮಾಡಿದ್ರು ಅಂದ್ರೆ ಅದಕ್ಕೆ ಆ ಟೈಮ್ ನಲ್ಲಿ ಭಾಗ್ಯಗಳು ಅಂತ ಹೇಳ್ತಿದ್ರು ಇವತ್ತು ನಾವು ಏನೇನು ಐದು ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ ಅದನ್ನ ನಾವು ಅನುಷ್ಠಾನಕ್ಕೆ ತೆಗೆದುಕೊಂಡು ಬಂದ್ವಿ ಈ ಗ್ಯಾರಂಟಿ ಎನ್ನುವಂತ ಶಬ್ದ ಯಾರಿಂದ ಬರುತ್ತೆ ಕಾಂಗ್ರೆಸ್ ಬಂತು ಕರ್ನಾಟಕದಿಂದ ಬಂತು ಈಗ ದೊಡ್ಡ ದೊಡ್ಡ ಹೋಲ್ಡಿಂಗ್ ಮೇಲೆ ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಬರ್ತದೆ ಇದು ನಮ್ಮ ಗ್ಯಾರಂಟಿಯ ಕಳ್ಳತನ ಅನ್ನೋದಿಲ್ಲ ನಾನು ಗ್ಯಾರಂಟಿ ಯಶಸ್ವಿ ಆಗಿದೆ ಮಾಡ್ತಾ ಅಂತ ಲಕ್ಷ್ಮಣಿ ಚರ್ಚೆ ನನ್ನ ಗಮನಕ್ಕೆ ಖಂಡಿತವಾಗ್ಲೂ ಬಂದಿಲ್ಲ ಖಂಡಿತವಾಗ್ಲೂ ಅವರು ನಮ್ಮ ಪಕ್ಷಕ್ಕೆ ಬರುವಂತ ಸಂದರ್ಭದಲ್ಲಿ ನಮ್ಮನ್ನೆಲ್ಲರನ್ನು ಅಂದ್ರೆ ನಾವೇ ನಾವೇ ಎಲ್ಲರೂ ಮುಂದಾಗಿ ನಾವು ಆ ಟೈಮ್ ನಲ್ಲಿ ಪಾತ್ರವನ್ನ ವಹಿಸಿದ್ವಿ ಲಕ್ಷ್ಮಣ ಸವದಿ ಪಕ್ಷ ಬಿಡ್ತಾರ ಬಿಡೋದಿಲ್ಲ ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡುತ್ತೋ ಮೃಣಾಲ್ ಹೆಬ್ಬಾಲ್ಪುರ ಕೂಡ ಒಬ್ಬ ಆಕಾಂಕ್ಷಿ ಯಾರಿಗೆ ಟಿಕೆಟ್ ಕೊಡುತ್ತೋ ಅವ್ರಿಗೆ ನಾವು ಸಹಾಯ ಮಾಡ್ತೀವಿ ಅವ್ರನ್ನ ಗೆಲ್ಲಿಸ್ತೀವಿ ಕ್ಷೇತ್ರದ ಜನ ಅಭಿಮಾನಿ ಆದ್ರೆ ಲಕ್ಷ್ಮೀ ಅಭಿಮಾನ ಜನರ ಅಭಿಮಾನಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಅಭಿಮಾನ ರಾಜಕಾರಣಿಗಳಿಗೆ ಬಹಳಷ್ಟು ಅವಶ್ಯಕತೆ ನಮ್ಮ ಪಕ್ಷ ಹೈಕಮಾಂಡ್ ಸಿದ್ಧಾಂತವನ್ನ ಅಂದ್ರೆ ಹೈಕಮಾಂಡ್ ಹೈಕಮಾಂಡ್ ಹೇಳದ ಹಾಗೆ ಒಬ್ಬ ತಾಯಿಯಾಗಿ ಒಬ್ಬ ಅಕ್ಕ ಆಗಿ ಅನ್ನೋದು ಪಕ್ಷದ ಸುತ್ತಿನ ಸಿಪಾಯಿಯಾಗಿ ಹೈಕಮಾಂಡ್ ನಿರ್ಧಾರ ನಮ್ಮ ನಿರ್ಧಾರ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ